ನಮಸ್ಕಾರ ಪ್ರಿಯ ವೀಕ್ಷಕರಿಗೆ, Do or Die Kannada News ಚಾನೆಲ್ಗೆ ಸುಸ್ವಾಗತ. ನವನಗರದಲ್ಲಿ ತಾತ್ಕಾಲಿಕ ಪ್ರಾರ್ಥನಾ ಶೆಡ್ಡಿಗೆ ಅಡ್ಡಿ, ಜಿಲ್ಲಾಧಿಕಾರಿಗಳಿಗೆ ಮುಸ್ಲಿಂ ಮುಖಂಡರಿಂದ ಮನವಿ. ನವನಗರದಲ್ಲಿ ಪವಿತ್ರ ರಂಜಾನ್ ತಿಂಗಳ ಹಿನ್ನೆಲೆಯಲ್ಲಿ ನಿರ್ಮಿಸಲಾಗುತ್ತಿರುವ ತಾತ್ಕಾಲಿಕ ಪ್ರಾರ್ಥನಾ ಶೆಡ್ಗಳಿಗೆ ಕೆಲವು ಕಿಡಿಗೇಡಿಗಳು ಅಡ್ಡಿಪಡಿಸುವುದನ್ನು ಖಂಡಿಸಿ ಮುಸ್ಲಿಂ ಮುಖಂಡರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಈ ಕುರಿತು ಮಾತನಾಡಿದ ಮುಖಂಡರು, ನಗರದಲ್ಲಿ ಸಾಕಷ್ಟು ಅನಧಿಕೃತವಾಗಿ ನಿರ್ಮಾಣಗೊಂಡ ಮಂದಿರಗಳು ಇದ್ದರೂ ನಾವು ಯಾವುದೇ ರೀತಿ ಅಡ್ಡಿಪಡಿಸುವ ಕಾರ್ಯಕ್ಕೆ ಮುಂದಾಗಿಲ್ಲ. ಆದರೆ ನಮ್ಮ ಧಾರ್ಮಿಕ ಆಚರಣೆಗಳಿಗೆ ಅಧಿಕೃತವಾಗಿ ನಿರ್ಮಿಸಿರುವ ಪ್ರಾರ್ಥನಾ ಶೆಡ್ಗೆ ಅಡ್ಡಿಪಡಿಸುವುದು ಸರಿಯಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪವಿತ್ರ ರಂಜಾನ್ ಹಬ್ಬವನ್ನು ಶಾಂತಿ ಸೌಹಾರ್ದತೆಯಿಂದ ಆಚರಿಸಲು ಅವಕಾಶ ಕಲ್ಪಿಸಬೇಕು. ಸಮಾಜದ ಶಾಂತಿಗೆ ಭಂಗ ತರುವಂತಹ ಕಿಡಿಗೇಡಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದರು. ಸಮಸ್ಯೆಯನ್ನು ಶೀಘ್ರವಾಗಿ ಬಗೆಹರಿಸಿ ಧಾರ್ಮಿಕ ಆಚರಣೆಗಳಿಗೆ ರಕ್ಷಣೆ ಒದಗಿಸುವಂತೆ ಅಧಿಕಾರಿಗಳಿಗೆ ಒತ್ತಾಯಿಸಲಾಯಿತು. ನಮಸ್ಕಾರ.
1ನೇ ಸೆಕ್ಟರ್ ಇಂದ 16ನೇ ಸೆಕ್ಟರ್ ವರೆಗೆ ಪ್ರತಿಯೊಂದು ಸೆಕ್ಟರ್ದಲ್ಲಿ 7, 8 ಅನಧಿಕೃತ ಗುಡಿಗಳು ನಿರ್ಮಾಣ ಮಾಡ್ಯಾರ. ಅದ್ರ ಬಗ್ಗೆ ಯಾವುದೋ ಮುಸ್ಲಿಮರು ಏನೋ ಆದೇಶ ಆಗಲಿ ಅದು ಏನೂ ಹೇಳಿಲ್ಲ. ಯಾಕಂತಂದ್ರ ಅವ್ರು ಮಾಡ್ಯಾರ ಅಂದ್ರೆ ನಾವು ಯಾವತ್ತು ಹೇಳಿಲ್ಲ. ಆದ್ರೆ ನಮ್ಮ ಅಧಿಕೃತ ಆದಂತ ಮಸೂದಿಗಳ ಬಗ್ಗೆ ಅವರು ತಕರಾರು ಮಾಡಿ ಅನಧಿಕೃತವಾದ ಮಸೂದಿ ಕಟ್ಟಾಕ್ತಾರ ಅಂತ ಹೇಳ್ತಾರ ಅಂದ್ಮ್ಯಾಗ ಪ್ರತಿಯೊಂದು ಸೆಕ್ಟರ್ನಾಗ ಇದ್ದಂತ ಗುಡಿಗಳನ್ನು ತೆರವುಗೊಳಿಸಬೇಕು. ಇಲ್ಲಿದ್ರೆ ನಾವು ತೆರವುಗೊಳಿಸ್ತೀವಿ. ಯಾಕಂದ್ರ ಇವತ್ತಿನಿಂದ ನಮ್ಮ ಯುದ್ಧ ಶುರು ಇದು. ಯಾವತ್ತುವರೆಗೆ ಆ ಗುಡಿಗಳು ತೆರವುಗೊಳಿಸಲ್ಲ ಅವತ್ತುವರೆಗೆ ನಮ್ಮ ಹೋರಾಟ ನಿರಂತರವಾಗಿರ್ತದ. ನಾವ್ಯಾರು ಹಿಂದೆ ಇಡಂಗಿಲ್ಲ. ಯಾಕಂದ್ರೆ ಇವತ್ತಿವರೆಗೆ ನಾವು ಸುಮ್ ಕೂತಿದೀವಿ. ಯಾವ್ದೋ ಗುಡಿ ಆಗ್ಲಿ ಯಾವ್ದೋ ಆಗ್ಲಿ ನಮಗೆ ಸಂಬಂಧ ಇದ್ದಿಲ್ಲ ಅದು. ಯಾವಾಗ ಅವ್ರು ನಮ್ಮ ಮಸೂದಿ ಬಗ್ಗೆ ಅವ್ರು ತಳದಾರ ಅಂದಾಗ ಅಧಿಕೃತ ಇದ್ದಂತ 116 ಸೆಕ್ಟರ್ ಇದ್ದಂತ ಅನಧಿಕೃತ ಗುಡಿಗಳು ತೆರವುಗೊಳಿಸ್ಬೇಕು. ಗೊಳಿಸ್ಲಿಕ್ಕೆ ನಾವು ತೆರವುಗೊಳಿಸ್ತಂತ ಹೇಳ್ತು. ಇದು ನಮ್ಮ ಚಾಲೆಂಜ್ ಅದ. ಇವತ್ತಿನ ಈ ಹೋರಾಟ ನಿರಂತರವಾಗಿರ್ತದ. ನಾ ಇದು ತೆರವುಗೊಳಿಸೋ ಮಟ್ಟ ಬಿಡಂಗಿಲ್ಲ.